ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, Hyundai Getz ಗಾಡಿ ಇದು?
ಹಾಂ, ಗೆಟ್ಸು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಐದು ಸರ್.
ಓನರ್ ಎಷ್ಟಾಗಿದಾರಣ್ಣ?
ಇದನ್ನೂ ಕಳಿಸಿದ್ದೀನಿ ಸರ್ ಕಾರ್ಡುವೆ.
ಕಾರ್ಡ್ ಕಳ್ಸ್ಕೊಟ್ಟಿದ್ದೀರಾ?
ಹಾಂ, ಓನರ್ ಐದು.
ಐದು ಓನರ್ ಆಗಿದ್ದಾರೆ.
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಏನು ಸರ್?
ಇನ್ಶೂರೆನ್ಸ್ ಎಫ್ ಸಿ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸು ಇನ್ನು ಮೂರು ತಿಂಗಳು ಇದೆ, ಎಫ್ ಸಿ ಇನ್ನು ಒಂದು ವರ್ಷದ ಮೇಲೆ ಎರಡು ತಿಂಗಳು ಇದೆ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್, ಕ್ಯಾಶ್ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಇಪ್ಪತ್ತೇನೋ ಇದೆ.
ಒಂದು ಇಪ್ಪತ್ತು ಇದೆಯಾ?
ಹಾಂ.
Tyre condition?
Tyre ಕ ಇಲ್ಲ ಸರ್, ಕಮ್ಮಿ, ಟ್ವೆಂಟಿ ಪರ್ಸೆಂಟ್ ಇದೆ ಅಷ್ಟೇ.
ಕಮ್ಮಿ ಇದೆಯಾ? ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ? ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಆ ರೀತಿ?
ಪವರ್ ವಿಂಡೋ ಇದೆ.
ಹ್ಞೂ
ಮಾಮೂಲಿ power steering, power window.
Power window, power steering system ಇದೆಯಾ?
ಹಾಂ, ಸಿಸ್ಟಮ್ ಇದೆ.
ಸಿಸ್ಟಮ್ ಐತೆ.
ಹ್ಞೂ.
ಮ್ಯಾಗ್ ವೀಲ್ ಬರ್ತದ ಇದು?
ಹಾಂ, mag wheel sir.
Mag wheel, stepney mag wheel ಇದೆಯಾ?
ಹಾಂ, ಸ್ಟೆಪ್ನಿನೂ ಇದೆ, ಎಲ್ಲ ಟೈರ್ಗಳು ಕಮ್ಮಿ ಅಷ್ಟೇ, ಸ್ಟೆಪ್ನಿನೂ ಇದೆ.
ಮ್ಯಾಗ್ ವೀಲ್ ಗಾಡಿ.
ಹಾಂ.
ಎಷ್ಟು ಬರ್ತದೆ ಸರ್ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹದಿನೈದು ಹದಿನಾರು ಬರುತ್ತೆ ಸರ್.
ಪೆಟ್ರೋಲ್ ಇದು?
Petrol.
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 Okay, dent scratches ಇಲ್ಲ ಅಣ್ಣ ಗಾಡಿ?
ಏನು ಸರ್?
ಡೆಂಟು ಕ್ರಾಚಸ್ ಇಲ್ಲಲ್ಲ?
ಹಾಂ, ಒಂದು ಸೈಡ್ ಲೆಫ್ಟ್ಲಿ ಸ್ವಲ್ಪ ಹಾಕಿದೀವಲ್ಲ ಸರ್, ಲೆಫ್ಟಲ್ಲಿ ಹಿಂದ್ಗಡೆ ಡೋರ್ಲಿ ಒಂದು ಸ್ವಲ್ಪ ಸ್ಕ್ರ್ಯಾಚ್ ಇದೆ.
ಅದು ಬಿಟ್ಟರೆ ಏನೇನಿಲ್ಲ?
ಅದು ಬಿಟ್ರೆ ಇನ್ನೇನಿಲ್ಲ ಸರ್.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಭೋಗಾಪುರ ಸರ್, ಚಾಮರಾಜನಗರ ತಾಲೂಕು.
ಚಾಮರಾಜನಗರ.
ಚಾಮರಾಜನಗರ ಪಕ್ಕ ಹಳ್ಳಿ, ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ.
ಏನಂತ ಹೆಸರು, ನೇಮ್ ಹಳ್ಳಿದು?
ಏನು ಸರ್?
ಊರ ಹೆಸರು ಏನಂದೆ?
ಭೋಗಾಪುರ ಅಂತ ಸರ್.
ಭೋಗಾಪುರ, ಚಾಮರಾಜನಗರದಿಂದ ಏಳು ಕಿಲೋಮೀಟ್ರಾ?
ಚಾಮರಾಜನಗರದಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ.
ಕಿಲೋಮೀಟ್ರ್ ಆಗುತ್ತೆ.
ಸಂತೆ ಮರಳಿಯಿಂದ ಆದರೆ ಹತ್ತಾಗುತ್ತೆ ಈ ಕಡೆಯಿಂದ ಬಂದರೆ.
ಹಾಂ ಹಾಂ
ಚಾಮರಾಜನಗರ ನಿಯರೆಸ್ಟ್.
ಓಕೆ ಓಕೆ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು ಒಂದು ಹತ್ತು ಹೇಳ್ತೀವಿ ಸರ್.
ಒಂದು ಹತ್ತು.
ಒಂದು ಐದು ಸಾವಿರ ಹತ್ತು ಸಾವಿರ ರೀಸನಬಲ್ ಆಗಿ.
ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ ಸರ್.
ಫೈನಲ್ ಒಂದು ಲಕ್ಷ ಕೊಡ್ತೀರಾ ಡೆಡ್ ಫೈನಲ್ಲು?
ಹಾಂ, ಒಂದು ಲಕ್ಷ ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಡಿಮೆ ಸರ್, ಪ್ರೀತಿಯಾಗಿ ತಗೊಂಡಾಗ ಒಂದು ಸಾವಿರ ಎರಡು ಸಾವಿರ.
ಒಂದು ಎರಡು ಸಾವಿರ ಬಿಟ್ಟು ಕೊಡ್ತೀರಾ ಅದ್ರಲ್ಲೂ?
ಹ್ಞೂ, ಒಂದು ಲಕ್ಷದಲ್ಲೂ ಏನಾದ್ರು ಒಂದು ಎರಡು ಇದಾದರೂ ಆಗ್ಬೋದು.
ಹ್ಞೂ
ಸರಿ ಬಂದರೆ ವ್ಯಾಪಾರ ಹೆಂಗಾಗುತ್ತೆ ಹಂಗೆ ಒಂಚೂರು ಹೆಚ್ಚು ಕಮ್ಮಿ.
ಓಕೆ ಓಕೆ ಕಳ್ಸ್ಕೊಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರಿ. ಸರಿ ಸರ್, ನಮ್ಮ ನಂಬರ್ ಅದೇ ಮಾಮೂಲಿ ಡಬಲ್ ಸಿಕ್ಸ್ ಒನ್ನೇ ಹಾಕಿದ್ವಲ್ಲ ಅದೇ.